ಸ್ನೇಹಿತರೆ, RK Media Mastersಗೆ ಸ್ವಾಗತ. ಗೆಳೆಯರೇ, ಇತ್ತೀಚೆಗೆ UAE ರಾಷ್ಟ್ರವು ಇತ್ತೀಚಿನ ವರ್ಷಗಳಲ್ಲಿ ತನ್ನ ಕಾನೂನು ವ್ಯವಸ್ಥೆಗಳನ್ನು ಬದಲಾಯಿಸಿ ಅದರಲ್ಲಿ ಜಾಗತಿಕ ಮಟ್ಟಕ್ಕೆ ತಕ್ಕಂತೆ ಕೆಲವು ಆಧುನಿಕ ಕಾನೂನು ವ್ಯವಸ್ಥೆಗಳನ್ನು ಆಧುನೀಕರಿಸುತ್ತಿದೆ. ಇದೇ ಡಿಸೆಂಬರ್ 2025ರಂದು UAE ಸರ್ಕಾರವು ಹೊಸ ಲ್ಯಾಂಡ್ ಮಾರ್ಕ್ ಲಾ, ಮೈಲುಗಲ್ಲು ಕಾನೂನನ್ನು ಜಾರಿಗೊಳಿಸಿದೆ. ಈ ಹೊಸ ಲ್ಯಾಂಡ್ಮಾರ್ಕ್ ಲಾ ಎಂಬ ಕಾನೂನು ಇದು ಮಾನವನ ಹಕ್ಕುಗಳ ಸಂರಕ್ಷಣೆ ಮತ್ತು ಸಾಮಾಜಿಕ ಸುಧಾರಣೆಗಳ ನಿಟ್ಟಿನಲ್ಲಿ ಒಂದು ದೊಡ್ಡ ಹೆಜ್ಜೆಯನ್ನಿಟ್ಟಿದೆ. ಗೆಳೆಯರೇ, ಈ UAE ರಾಷ್ಟ್ರದಲ್ಲಿ ಯಾರು ಅಂದರೆ ಗುರುತಿಸಲಾಗದ ಪೋಷಕರ ಮಕ್ಕಳು ಸಂರಕ್ಷಣೆ ಮತ್ತು ಹಕ್ಕುಗಳನ್ನು ಬಲಪಡಿಸಲು UAE ಸರ್ಕಾರವು ಈ ನಿರ್ಧಾರವನ್ನು, ಅಂದರೆ ಲ್ಯಾಂಡ್ ಮಾರ್ಕ್ ಲಾ ಕಾನೂನು ಜಾರಿಗೊಳಿಸಿ ಈ ನಿರ್ಧಾರವನ್ನು ತೆಗೆದುಕೊಳ್ಳುತ್ತಿದೆ. ಈ ಲ್ಯಾಂಡ್ ಮಾರ್ಕ್ ಲಾ ಕಾನೂನಿನ ಮೂಲಕ ಪೋಷಕರು ಯಾರೆಂದು ತಿಳಿಯದ ಅಥವಾ ಅನಾಥರಾದ ಮಕ್ಕಳಿಗೆ ಸಮಾಜದಲ್ಲಿ ಒಂದು ಗೌರವಯುತ ಜೀವನ ನಡೆಸಲು ಕಾನೂನುಬದ್ಧ ರಕ್ಷಣೆ ದೊರೆಯಲು ಮತ್ತು ಸಮಾನ ಅವಕಾಶಗಳನ್ನು ಒದಗಿಸುವ ಗುರಿಯನ್ನು ಇಟ್ಟುಕೊಂಡು ಈ ಒಂದು ಲ್ಯಾಂಡ್ಮಾರ್ಕ್ ಲಾ ಅನ್ನು UAE ಸರ್ಕಾರವು ಹೊರಡಿಸಿದೆ. ಅದೇ ರೀತಿ ಸ್ನೇಹಿತರೆ, ನಾನು ಇತ್ತೀಚೆಗೆ ಹೇಳಿದ ಹಾಗೆ UAE ಸರ್ಕಾರವು ಇತ್ತೀಚಿನ ವರ್ಷಗಳಲ್ಲಿ ತನ್ನ ಕಾನೂನು ವ್ಯವಸ್ಥೆಗಳಲ್ಲಿ ಜಾಗತಿಕ ಮಟ್ಟಕ್ಕೆ ತಕ್ಕಂತೆ ಆಧುನೀಕರಿಸುತ್ತಿದೆ. ಅವುಗಳಲ್ಲಿ ಮತ್ತಷ್ಟನ್ನು ನೋಡುವುದಾದರೆ, ಮುಸ್ಲಿಮೇತರಿಗಾಗಿ ನಾಗರಿಕ ವಿವಾಹ ಮತ್ತು ವಿಚ್ಛೇದನ ಕಾನೂನು ಜಾರಿ, ಇದು ವೈಯಕ್ತಿಕ ಕಾನೂನು ಸುಧಾರಣೆ ಅಡಿಯಲ್ಲಿ ಬರುತ್ತದೆ. ಹಾಗೂ UAE ರಾಷ್ಟ್ರದಲ್ಲಿ ಕೆಲಸ ಮಾಡುವವರಿಗಾಗಿ ಕೆಲಸದ ಸ್ಥಳಗಳಲ್ಲಿ ಸಮಾನ ವೇತನ ಮತ್ತು ಮಹಿಳೆಯರಿಗೆ ಹೆಚ್ಚಿನ ಪ್ರಾತಿನಿಧ್ಯವನ್ನು ನೀಡುವ ಮೂಲಕ ಲಿಂಗ ಸಮಾನತೆ ಎಂಬ ಕಾನೂನು ಕೂಡ ಇದು ಜಾರಿಗೊಳಿಸಿದೆ. ಅದೇ ರೀತಿ UAE ಸರ್ಕಾರವು ಇತ್ತೀಚೆಗೆ ಜಾಗತಿಕ ಪ್ರತಿಮೆಗಳನ್ನು ಆಕರ್ಷಿಸಲು ದೀರ್ಘಕಾಲದ ವಾಸ್ತವ್ಯದ ಈ ವೀಸಾ ಸೌಲಭ್ಯ, ಅಂದರೆ ಗೋಲ್ಡನ್ ವೀಸಾ ಸೌಲಭ್ಯವನ್ನು ಒದಗಿಸುತ್ತಿದೆ. ಸ್ನೇಹಿತರೆ, ನಿಮಗೆಲ್ಲ ತಿಳಿದಿರುವ ಹಾಗೆ UAE ರಾಷ್ಟ್ರದಲ್ಲಿ ಎಂತೆಂಥ ಕಠಿಣ ಕಾನೂನುಗಳು ಇವೆ ಎಂದು ತಮಗೆಲ್ಲ ತಿಳಿದಿರುವ ವಿಷಯವೇ. ಈಗ UAE ರಾಷ್ಟ್ರವು ಕೂಡ, ಅಂದರೆ ಅರಬ್ ರಾಷ್ಟ್ರವು ಕೂಡ ತಮ್ಮ ಕಾನೂನುಗಳಲ್ಲಿ ಬದಲಾವಣೆ ತಂದು ಮಾನವರಿಗೆ ಕೆಲವು ಸಂರಕ್ಷಣಾ ಹಕ್ಕುಗಳನ್ನು ಒದಗಿಸುತ್ತಿದೆ. ಅದೇ ರೀತಿ ನಮ್ಮ ಭಾರತದಲ್ಲಿ ಯಾವೆಲ್ಲ ಕಾನೂನುಗಳು ಮಾನವನ ಸಂರಕ್ಷಣೆಗಾಗಿ ಇವೆ ಎಂಬುದನ್ನು ನೋಡುವುದಾದರೆ, ನಮ್ಮ ಭಾರತದಲ್ಲಿಯೂ ಕೂಡ ಅನಾಥ ಅಥವಾ ಪೋಷಕರು ಯಾರೆಂದು ತಿಳಿಯದ ಮಕ್ಕಳಿಗಾಗಿ, ಮಕ್ಕಳ ಸಂರಕ್ಷಣೆಗಾಗಿ ಜುವೆನೈಲ್ ಜಸ್ಟಿಸ್ ಅಂದರೆ ಮಕ್ಕಳ ಆರೈಕೆ ಮತ್ತು ಸಂರಕ್ಷಣೆ ಕಾಯ್ದೆ 2015, JJ Act 2015 ಎಂಬ ಅತ್ಯಂತ ಬಲವಾದ ಕಾನೂನು ಭಾರತದಲ್ಲಿಯೂ ಕೂಡ ಇದೆ. ಗೆಳೆಯರೇ, ಈ Juvenile Justice Act 2015 ಅಂದರೆ JJ Act 2015 ಬಗ್ಗೆ ನಾವು ಪ್ರಮುಖ ಅಂಶಗಳನ್ನು ನೋಡುವುದಾದರೆ, ಈ ಕಾಯ್ದೆಯು ಮಕ್ಕಳನ್ನು ಎರಡು ವಿಭಾಗಗಳಾಗಿ ನೋಡುತ್ತದೆ. ಅವುಗಳೆಂದರೆ, ಒಂದು ಆರೈಕೆ ಮತ್ತು ರಕ್ಷಣೆ ಅಗತ್ಯವಿರುವ ಮಕ್ಕಳು, ಮತ್ತೊಂದು ಕಾನೂನು ಸಂಘರ್ಷದಲ್ಲಿರುವ ಮಕ್ಕಳು. ಈ ರೀತಿ ಎರಡು ವಿಭಾಗಗಳಾಗಿ ವಿಂಗಡಿಸಿ ಈ ಕಾಯ್ದೆ ಮಕ್ಕಳನ್ನು, ಅಂದರೆ ಪೋಷಕರಿಲ್ಲದ ಅಥವಾ ಅನಾಥ ಮಕ್ಕಳನ್ನು ಎರಡು ಗುಂಪುಗಳನ್ನಾಗಿಸುತ್ತದೆ. ಇಲ್ಲಿ ಆರೈಕೆ ಮತ್ತು ರಕ್ಷಣೆ ಅಗತ್ಯವಿರುವ ಮಕ್ಕಳು ಅಂದರೆ ಅನಾಥರು, ಪೋಷಕರು ಬಿಟ್ಟು ಹೋದವರು ಅಥವಾ ಪೋಷಕರು ಯಾರೆಂದು ತಿಳಿಯದ ಮಕ್ಕಳು ಈ ಗುಂಪಿಗೆ ಬರುತ್ತಾರೆ. ಅದೇ ರೀತಿ ನಾವು ಈಗಾಗಲೇ ತಿಳಿದಿರುವ ಹಾಗೆ ಕಾನೂನು ಸಂಘರ್ಷದಲ್ಲಿರುವ ಮಕ್ಕಳು ಎಂದರೆ ಇವು 18 ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳು. ಇವು ಯಾವುದಾದರೂ ಅಪರಾಧದಲ್ಲಿ ಭಾಗಿಯಾದಾಗ ಈ ಮಕ್ಕಳನ್ನು ಕಾನೂನು ಸಂಘರ್ಷದಡಿಯಲ್ಲಿ ಪೋಷಿಸಲಾಗುತ್ತದೆ. ಇನ್ನು ಪೋಷಕರು ಯಾರೆಂದು ತಿಳಿಯದ ಮಕ್ಕಳಿಗಾಗಿ ಇರುವ ಅವಕಾಶಗಳನ್ನು ನಾವು ನಮ್ಮ ಭಾರತದಲ್ಲಿ ನೋಡುವುದಾದರೆ, CWC ಅಂದರೆ ಚೈಲ್ಡ್ ವೆಲ್ಫೇರ್ ಕಮಿಟಿ. ಇದು ಪ್ರತಿ ಜಿಲ್ಲೆಯಲ್ಲೂ ಈ CWC ಸಮಿತಿ ಇರುತ್ತದೆ. ಪೋಷಕರು ಇಲ್ಲದ ಮಗುವನ್ನು ಕಡ್ಡಾಯವಾಗಿ ಮೊದಲು ಇಲ್ಲಿಗೆ ಹಾಜರುಪಡಿಸಲಾಗುತ್ತದೆ. ಈ CWC ಸಮಿತಿಯು ಮಗುವಿನ ರಕ್ಷಣೆ ಮತ್ತು ಭವಿಷ್ಯದ ಬಗ್ಗೆ ಅಂತಿಮ ನಿರ್ಧಾರ ತೆಗೆದುಕೊಳ್ಳುವ ಅಧಿಕಾರ ಹೊಂದಿದೆ. ಸ್ನೇಹಿತರೆ, ಪೋಷಕರು ಯಾರೆಂದು ತಿಳಿಯದ ಮಕ್ಕಳಿಗಾಗಿ ಇರುವ ಒಂದು ಪ್ರಕ್ರಿಯೆ ಅಂದರೆ ದತ್ತು ಪ್ರಕ್ರಿಯೆ ಎಂದರೆ ಅಡಾಪ್ಷನ್ ಪ್ರಕ್ರಿಯೆ ಹೇಗಿರುತ್ತದೆ ಎಂದರೆ, ಅನಾಥ ಅಥವಾ ಪೋಷಕರು ತ್ಯಜಿಸಿದ ಮಕ್ಕಳನ್ನು ಕಾನೂನುಬದ್ಧವಾಗಿ ದತ್ತು ನೀಡಲು ಈ ಜುವೆನೈಲ್ ಜಸ್ಟಿಸ್ ಆ್ಯಕ್ಟ್ ಅಂದರೆ ಮಕ್ಕಳ ಆರೈಕೆ ಮತ್ತು ಸಂರಕ್ಷಣೆ ಕಾಯ್ದೆ 2015, ಈ ಕಾಯ್ದೆ ದಾರಿ ಮಾಡಿಕೊಡುತ್ತದೆ. ಇದಕ್ಕಾಗಿ CARA, Central Adoption Resources Authority ಎಂಬ ಕೇಂದ್ರೀಯ ಸಂಸ್ಥೆಯು ಆನ್ಲೈನ್ ಮೂಲಕ ಪಾರದರ್ಶಕವಾಗಿ ಈ ದತ್ತು ಪ್ರಕ್ರಿಯೆಯ ಕೆಲಸ ಮಾಡುತ್ತದೆ. ಸ್ನೇಹಿತರೆ, ಈ ಕಾಯ್ದೆಯ ಮೂಲಕ ಮಗುವನ್ನು ಶಾಶ್ವತವಾಗಿ ದತ್ತು ಪಡೆಯುವ ಬದಲು ತಾತ್ಕಾಲಿಕವಾಗಿ ಕುಟುಂಬದ ಪರಿಸರದಲ್ಲಿ ಬೆಳೆಸಲು ಫಾಸ್ಟರ್ ಕೇರ್ ಸೌಲಭ್ಯವನ್ನು ಈ ಕಾನೂನು ನೀಡುತ್ತದೆ. ಸ್ನೇಹಿತರೆ, ನಮ್ಮ ಭಾರತದಲ್ಲಿ ಅನಾಥ ಮಕ್ಕಳು ಅಥವಾ ಪೋಷಕರು ಬಿಟ್ಟು ಹೋದ ಮಕ್ಕಳು ಅಥವಾ ಪೋಷಕರು ಯಾರೆಂದು ತಿಳಿಯದ ಮಕ್ಕಳಿಗೂ ಕೂಡ ಬದುಕುವ ಹಕ್ಕು ಇದೆ. ಭಾರತದ ಸಂವಿಧಾನ ಮತ್ತು ಜುವೆನೈಲ್ ಜಸ್ಟಿಸ್ ಆ್ಯಕ್ಟ್ ಮಕ್ಕಳಿಗಾಗಿ ಕೆಲವು ಮೂಲಭೂತ ಹಕ್ಕುಗಳನ್ನು ಖಾತ್ರಿಪಡಿಸುತ್ತದೆ. ಅವುಗಳೆಂದರೆ ಬದುಕುಳಿಯುವ ಹಕ್ಕು, ರಕ್ಷಣೆಯ ಹಕ್ಕು, ವಿಕಾಸದ ಹಕ್ಕು, ತಾರತಮ್ಯ ವಿರೋಧ ಹಕ್ಕು. ಸ್ನೇಹಿತರೆ, ಇಲ್ಲಿ ಬದುಕುಳಿಯುವ ಹಕ್ಕು ಅಂದರೆ ಈ ಜುವೆನೈಲ್ ಜಸ್ಟಿಸ್ ಆ್ಯಕ್ಟ್ ಪ್ರಕಾರ ಬದುಕುಳಿಯುವ ಹಕ್ಕು ಅಂದರೆ ಆಹಾರ, ವಸತಿ ಮತ್ತು ಆರೋಗ್ಯ ಸೌಲಭ್ಯವನ್ನು ಪಡೆಯುವ ಹಕ್ಕು ಈ ಅನಾಥ ಮಕ್ಕಳಿಗೂ ಇರುತ್ತದೆ. ಗೆಳೆಯರೇ, ನಮ್ಮ ಭಾರತ ಸಂವಿಧಾನದ ಪ್ರಕಾರ ಮತ್ತು ಜುವೆನೈಲ್ ಜಸ್ಟಿಸ್ ಆ್ಯಕ್ಟ್ ಪ್ರಕಾರ ನಮ್ಮ ಭಾರತದಲ್ಲಿ ಅನಾಥ ಮಕ್ಕಳು ಅಥವಾ ಪೋಷಕರು ಯಾರೆಂದು ತಿಳಿಯದ ಮಕ್ಕಳನ್ನು ತಾರತಮ್ಯದಿಂದ ಕಾಣಬಾರದು ಎಂದು ಕಾನೂನು ತಿಳಿಸುತ್ತದೆ. ಅದೇ ರೀತಿ ಅಂತಹ ಮಕ್ಕಳಿಗೆ ರಕ್ಷಣೆಯ ಹಕ್ಕನ್ನು ಕೂಡ ನೀಡಲಾಗಿದೆ. ಇಲ್ಲಿ ದೈಹಿಕ ಅಥವಾ ಮಾನಸಿಕ ಹಿಂಸೆ, ಲೈಂಗಿಕ ಶೋಷಣೆ ಮತ್ತು ಅಂದರೆ ಪೋಕ್ಸೋ ಕಾಯ್ದೆಯಡಿ ರಕ್ಷಣೆ ಮತ್ತು ದುಡಿಮೆಯಿಂದ ರಕ್ಷಣೆ ಪಡೆಯುವ ಹಕ್ಕನ್ನು ಈ ಅನಾಥ ಮಕ್ಕಳು ಅಥವಾ ಪೋಷಕರು ಯಾರೆಂದು ತಿಳಿಯದ ಮಕ್ಕಳು ಈ ರಕ್ಷಣೆ ಹಕ್ಕನ್ನು ಹೊಂದಿವೆ. ಮತ್ತು ಉಚಿತ ಮತ್ತು ಕಡ್ಡಾಯ ಶಿಕ್ಷಣ RTE ಪ್ರಕಾರ ಉಚಿತ ಮತ್ತು ಕಡ್ಡಾಯ ಶಿಕ್ಷಣ ಪಡೆಯುವ ಹಕ್ಕನ್ನು ಕೂಡ ಈ ಅನಾಥ ಮತ್ತು ಪೋಷಕರು ಯಾರೆಂದು ತಿಳಿಯದ ಮಕ್ಕಳು ಪಡೆಯಬಹುದು. ಅದೇ ರೀತಿ ಈ ರೀತಿಯ ಮಕ್ಕಳಿಗೆ ಜಾತಿ, ಧರ್ಮ ಅಥವಾ ಪೋಷಕರು ಯಾರೆಂಬ ಆಧಾರದ ಮೇಲೆ ಮಗುವನ್ನು ತಾರತಮ್ಯದಿಂದ ಕಾಣಬಾರದು. ಸ್ನೇಹಿತರೆ, ನಮ್ಮ ಭಾರತದಲ್ಲಿ ಈಗಾಗಲೇ ಚೈಲ್ಡ್ ಲೈನ್ ಅಂದರೆ ಮಕ್ಕಳ ಸಹಾಯವಾಣಿ ಎಂಬ ಒಂದು ಸಂಖ್ಯೆ ಇದೆ. ಯಾವುದೇ ಮಗು ಸಂಕಷ್ಟದಲ್ಲಿದ್ದರೆ ಅಥವಾ ಅನಾಥ ಮಗು ಕಂಡು ಬಂದರೆ ತಕ್ಷಣ 1098 ಅಂದರೆ 1098 ಸಂಖ್ಯೆಗೆ ಕರೆ ಮಾಡಬಹುದು. ಇದು 24x7 ಉಚಿತ ಸಹಾಯವಾಣಿಯಾಗಿದೆ. ಅದೇ ರೀತಿ ನಮ್ಮ ಭಾರತದಲ್ಲಿ ಬಾಲಮಂದಿರಗಳನ್ನು ಕಾಣಬಹುದು. ಸರ್ಕಾರಿ ಅಥವಾ ಸ್ವಯಂ ಸೇವಾ ಸಂಸ್ಥೆಗಳು ನಡೆಸುವ ನೋಂದಾಯಿತ ಮಕ್ಕಳ ನಿಲಯಗಳಲ್ಲಿ ಇಂತಹ ಮಕ್ಕಳಿಗೆ ವಸತಿ ಮತ್ತು ಶಿಕ್ಷಣ ನೀಡಲಾಗುತ್ತದೆ.
ಸ್ನೇಹಿತರೆ, ನಮ್ಮ ಭಾರತದಲ್ಲಿ 2015ರ ಕಾಯ್ದೆಯು ಅಂದರೆ ಜುವೆನೈಲ್ ಜಸ್ಟಿಸ್ ಕಾಯ್ದೆ ಅಥವಾ ಮಕ್ಕಳ ಆರೈಕೆ ಮತ್ತು ರಕ್ಷಣಾ ಕಾಯ್ದೆ 2015, JJ Act 2015 ಪ್ರಕಾರ ಬಾಲ ಅಪರಾಧಿಗಳು ಘೋರ ಅಪರಾಧಗಳನ್ನು ಮಾಡಿದರೆ ಅವರನ್ನು ವಯಸ್ಕರಂತೆ ಪರಿಗಣಿಸಿ ವಿಚಾರಣೆ ನಡೆಸಲು ಅವಕಾಶ ನೀಡುತ್ತದೆ. ಸ್ನೇಹಿತರೆ, ನಮ್ಮ ಭಾರತದಲ್ಲಿ ಮಕ್ಕಳ ರಕ್ಷಣೆಗಾಗಿ ಪೋಕ್ಸೋ ಕಾಯ್ದೆಯನ್ನು ಕೂಡ ಜಾರಿಯಲ್ಲಿದೆ. ಆ ಪೋಕ್ಸೋ ಕಾಯ್ದೆಯ ಬಗ್ಗೆ ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸುತ್ತೇನೆ. ಈಗ ಈ ಜುವೆನೈಲ್ ಆ್ಯಕ್ಟ್ ಅಂದರೆ ಆರೈಕೆ ಮತ್ತು ರಕ್ಷಣೆ ಕಾಯ್ದೆ 2015, JJ Act 2015 ಬಗ್ಗೆ ಒಂದಷ್ಟು ಮಾಹಿತಿಯನ್ನು ತಿಳಿಸುವ ಮೂಲಕ ಇವತ್ತಿನ ಈ ಮಾಹಿತಿಯನ್ನು ಇಲ್ಲಿಗೆ ಮುಗಿಸುತ್ತೇನೆ. ಜೈ ಹಿಂದ್.